ಅದೇನೋ ಗೊತ್ತಿಲ್ಲ, ಹೋಗಿದ ಕಡೆ ಎಲ್ಲ ಮಳೆ ಬರುತ್ತೆ. ಆ, ಈ ಸಲ ಸ್ವಲ್ಪ ಜಾಸ್ತಿನೇ ಬಂದಿದೆ ಮಳೆ. ಆದಷ್ಟು ಬೇಗ ಆ ಇಂದ್ರ ದೇವ ಕರುಣೆ ತೋರಿಸಿ ಮಳೆ ಸ್ವಲ್ಪ ಕಮ್ಮಿ ಮಾಡಲಿ. ಬೆಳಗ್ಗೆ ನ್ಯೂಸ್ ನೋಡ್ತಿದ್ದೆ, ಶಿವಮೊಗ್ಗ, ಮಡಿಕೇರ ಆ ಕಡೆ ಎಲ್ಲ ತುಂಬ ಮನೆ ಬಿದ್ದಿದೆ. ಆ, ಸಕಲೇಶ್ಪುರದ ಸೀನ್ರಿ ನೋಡಿದೆ, ಆ ಸಿಚುವೇಶನ್ನ ತಿಳ್ಕೊಂಡೆ. ಆ್ಯಂಡ್ ಕಳಸದಿಂದ ಹೊರನಾಡಿಗೆ ಹೋಗೋ ಬ್ರಿಡ್ಜ್ ಕೂಡ ಇಲ್ಲ ಅಂತ ಬಂತು. ಆದಷ್ಟು ಬೇಗ ಅಲ್ಲಿ ನಮ್ಮ ಅಧಿಕಾರಿಗಳು ಕೆಲಸ ಮಾಡ್ತಿದ್ದಾರೆ ಆಲ್ರೆಡಿ. ಅವ್ರಿಗೆಲ್ಲ ಆದಷ್ಟು ಬೇಗ ಒಂದು ನೆಲೆ ಸಿಕ್ಲಿ, ಸ್ವಲ್ಪ ಮಳೆ ಕಮ್ಮಿ ಆಗ್ಲಿ ಅಂತ ನಮ್ಮ ಕಡೆಯಿಂದ ದೇವ್ರ ಹತ್ರ ಬೇಡ್ಕೊಳ್ಳೋಣ. ಅವರೆಲ್ಲ ನಮ್ಮವರೇ ಅಲ್ಲ. ಸೊ ನನ್ನ ಫೇವ್ರೇಟ್ ಡೈಲಾಗ್ ಇದು. I think first favourite ಆಗೋದು ನಿಮ್ದು, ಆಮೇಲೆ ನಮ್ಮ ಫೇವ್ರೇಟ್ ಅದು. ನಿಮ್ಮ ನೆನಪು, ಈ ಬಿಗ್ನಾಸಿ ಮಳೆ, ನಿಮ್ಮ ನಗು, ನಿಮ್ಮ ಕೂದಲು, ನಿಮ್ಮ ಬ್ಯೂಟಿ, ನಿಮ್ಮ ವಾಯ್ಸು, ನಿಮ್ಮ ಗೆಜ್ಜೆ ಸದ್ದು, ಆ ರಾಸ್ಕಲ್ ದೇವದಾಸ್ ಗಂಟೆ ಸದ್ದು, ಆ ವಾಚು ಎಲ್ಲ ಮಿಕ್ಸ್ ಆಗಿ ಯಾವತ್ತು ರಿಪೇರಿ ಮಾಡಕ್ಕಾಗದೇ ಇರೋಷ್ಟು ದೊಡ್ಡ ಗಾಯ ಆಗೋಯ್ತು ಈ ದರಿದ್ರ ಹಾರ್ಟಲ್ಲಿ. ನೀವು ನನಗೆ ಸಿಗೋದಿಲ್ಲ ರೀ, ನಂಗೆ ಗೊತ್ತಾಗೋಯ್ತು. ಯಾಕಂದ್ರೆ ನನ್ನ ಟೈಮೇ ಖರಾಬಾಗಿದೆ. ಟೈಮ್ ಸರಿ ಇಲ್ದಾಗ ತಲೆಲೆ ಗಾಯ ಆದ್ರೆ ಡಾಕ್ಟ್ರು ತಲೆನೇ ತೆಗಿಬೇಕು ಅಂತಾರೆ. ಅಂಥದ್ರಲ್ಲಿ ನಾನು ಈ ದಿಲ್, ಹೃದಯ, ಹಾರ್ಟ್ ಅಂತಾರಲ್ಲ, ಅದಕ್ಕೆ ಕೈ ಹಾಕೊಂಡು ಪರ ಪರ ಅಂತ ಕೆರ್ಕೊಂಡ್ಬಿಟ್ಟಿದ್ದೀನಿ ಕಣ್ರಿ. ನಮ್ಮ ಹೃದಯನೇ ಹಾಳಾಗೋಯ್ತು. ನೀವು ನನಗೆ ಸಿಗೋದಿಲ್ಲ ರೀ, ನಂಗೆ ಚೆನ್ನಾಗಿ ಗೊತ್ತಾಗೋಯ್ತು. ನಿಮಗೆ ಮದುವೆ ಆಗಿ ಮಕ್ಕಳಾಗಿ ಹನ್ನೆರಡು ಮುದುಕಿಯಾಗಿ ಕೊನೆಗೊಂದಿನ ಸತ್ರು ನನ್ನ ಪ್ರೀತಿ ಸಾಯಲ್ಲ ಕಣ್ರಿ. ನಾನು ಸಾವಿರ ಜನ್ಮ ಎದ್ದು ಬಂದ್ರು ನಿಮ್ಮನ್ನಲ್ಲದೆ ಬೇರೆ ಯಾರನ್ನೂ ಇಷ್ಟಪಡಲ್ಲ. ನಿಮ್ಮನ್ನು ಅಷ್ಟು ಇಷ್ಟಪಡ್ತೀನಿ. Thank you, thank you very much.
So last one question. ನಮ್ಮ ಆಡಿಯನ್ಸ್, ನಮ್ಮ V V F G C students.
ಏನು ಓದ್ತಾ ಇದ್ದೀರಾ ನೀವು?
Sir, B C A.
ಹಾ, B C ಏನ್ ಮಾಡಬೇಕು ಅಂತಿದ್ದೀರಾ?
B C A. Sir, data analyst.
Very good. ಆ ಡೇಟಾ ಅನಾಲಿಸ್ಟ್ ಜೊತೆಯಲ್ಲಿ ಯಾವ್ದಾದ್ರು ಚಾನಲ್ ಸೇರ್ಕೊಂಬಿಡಿ.
Last question, last question ಅಂತ ಒನ್ ಅವರ್ ಇಂದ ಹೇಳ್ತಾ ಇದ್ದಾರೆ.
So the last final question. Sir, ನಮ್ಮ ಆಡಿಯನ್ಸ್, ನಮ್ಮ V V F G C students ನಿಮ್ಮ ಮೂವಿ KrishnamPranayaSakhi ನೋಡದೇ ಇದ್ರೆ ಏನ್ ಮಿಸ್ ಮಾಡ್ಕೊಂತಾರೆ?
ನೀವು ಹೇಳಿದ್ರಲ್ಲ, ಅಲ್ಲೇ ಆನ್ಸರ್ ಇದೆ. ನನ್ನ ಮೂವಿ ಮಿಸ್ ಮಾಡ್ಕೊತಾರೆ.
That's so cute, sir. Let's give a huge round of applause for GoldenStar Ganesh.
Thank you, thank you very much. And ನಮ್ಮ ಕಾಲೇಜ್ನ ಪ್ರತಿಯೊಬ್ಬರಿಗೂ thank you ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಲಿ ನಮ್ಮ Police ಅವರು ನಮ್ಮನ್ನ ಸೇಫಾಗಿ ಕರ್ಕೊಂಡ್ಬಂದು ಬಿಟ್ಟಿದ್ದಾರೆ. ಜೋರು ಚಪ್ಪಾಳೆ. ಪಾಪ ಕೂತ್ಕೊಂಡಿದ್ದಾರೆ ಆ ಮಳೆಯಲ್ಲೂ, ಪಾಪ ಅಲ್ಲಿಂದ ನಮ್ಮನ್ನ ಕರ್ಕೊಂಡ್ಬಂದು ಬಿಟ್ಟಿದ್ದಾರೆ.
Oh.
ಹಾ, thank you, thank you.